Hi guys.
ಅಮ್ಮ ಒಳಗೆ ಕೂಗ್ತಾ ಇದ್ದಾರೆ. ಅಮ್ಮನಿಗೆ ಕೂಗುದೇ ಗೌರ್ಮೆಂಟ್ ಕೆಲಸ ಆಗಿದ್ರೆ ಇತ್ತಲ್ಲ, ಎಪ್ಪತ್ತು ಸಾವಿರ ಪ್ರಮೋಷನ್ ಆಗಿ ಒಂದು ಲಕ್ಷ ಸ್ಯಾಲ್ರಿ ಇರ್ತಿತ್ತು.
ಬಂತು ಗೋಪಾಲಣ್ಣ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಎಲ್ರಿಗೂ ನಮಸ್ಕಾರ, welcome back to Shreya Nagaraj YouTube channel. ನಾವಿವತ್ತು ಎಲ್ಲಿಗೆ ಹೊರಟಿದ್ದೇವೆ ಅಂದರೆ, ನನಗೆ ಇವತ್ತು ನಾಗಮಂಡಲದ ಪ್ರೋಗ್ರಾಮ್ ಉಂಟು ಜನ್ಸಾಲೆಯಲ್ಲಿ. ಸೊ ನಾವೀಗ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಇಷ್ಟು ದಿನ ನಾನು ಮತ್ತು ನನ್ನ ಅಮ್ಮ ಮಾತ್ರ ಪ್ರೋಗ್ರಾಮಿಗೆ ಹೋಗ್ತಾ ಇದ್ದೇವೆ. ಇವತ್ತು ನನ್ನ ಜೊತೆ ಯಬ್ಬ ಜಿಗಿಬಿಗಿ ಸುಂದ್ರಿ ನನ್ನ ಅಕ್ಕ ಕೂಡ ಬರ್ತಾ ಇದ್ದಾಳೆ. ಸೊ ಅವಳಿಗೆ ಕೂಡ ನಾವು ಕರ್ಕೊಂಡು ಹೋಗ್ತಾ ಇದ್ದೇವೆ.
ನಾನ್ ಸಾಂಗ್ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದೀನಿ ಗೈಸ್. ಇವ್ ಇವಳಿಗೆ ಏನಂದ್ರೆ ನಾನ್ ಬಂದ್ರೆ ಎನರ್ಜಿ ಜಾಸ್ತಿ ಅಂತ ಕರ್ಕೊಂಡು ಹೋಗ್ತಿದ್ದಾಳೆ.
ಇಲ್ಲ ಇಲ್ಲ, ಅದೆಲ್ಲ ಇಲ್ಲ, ಅದೆಲ್ಲ ನಾ ಹೇಳಲೇ ಇಲ್ಲ ಅವಳಿಗೆ.
ನೀನು ಬಾ ನೀನು ಬಾ ಅಂತ.
ಇಷ್ಟು ದಿನ ನಾನು ಮತ್ತೆ ಅಮ್ಮ ಹೋಗ್ತಿರ್ಲಿಲ್ವಾ ಪ್ರೋಗ್ರಾಮಿಗೆ?
ಆವಾಗ ನಿಂಗೆ ಎನರ್ಜಿ ಕಮ್ಮಿ ಇತ್ತು, ಇವಾಗ ನಾನ್ ಬಂದಿದ್ದಕ್ಕೆ ಎನರ್ಜಿ ಜಾಸ್ತಿ.
ಅದೆಲ್ಲ ಇಲ್ಲ, ಇಲ್ಲ ಇಲ್ಲ, ಅವಳು ಬರುದು
ಇಲ್ಲ ಗೈಸ್, ನಾನು ನಂಗೆ ಫೈವ್ ಫೈವ್ ಮಂತ್ಸ್ ಆಯ್ತಲ್ವಾ ಇವಳ ಪ್ರೋಗ್ರಾಮ್ ನೋಡಿದೆ, ನೋಡ್ಬೇಕಂತ ಆಸೆ ಆಗ್ತಿದೆ.
ಊಟಕ್ಕೆ.
ಅದಕ್ಕೆ ಅದಕ್ಕೆ ಹೋಗೋದು
ಎಂತ ಇಲ್ಲ ಗಾಯ್ಸ್, ಬರುದು ಮಧ್ಯಾಹ್ನದ ಊಟಕ್ಕೆ ಅಷ್ಟೇ.
ಅಷ್ಟೇ.
ನಾವೀಗ ಜನ್ಸಾಲೆಗೆ ಬಂದು ರೀಚ್ ಆದ್ವಿ. ದೇವರಿನ ದರ್ಶನ ಎಲ್ಲ
ಮುಗಿಸಿ
ಹಾ ದೇವರಿನ ದರ್ಶನ ಎಲ್ಲ ಮುಗಿಸಿ ಸೊ ನಾವೀಗ ಎಲ್ಲಿದ್ದೇವೆ. ಪ್ರೋಗ್ರಾಮ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ, ಅವರು ಹನ್ನೆರಡು ಅಂತ ಹೇಳಿದ್ದಾರೆ.
ಏನ
ಇನ್ನು ನೋಡಬೇಕು.
ತುಂಬಾ ಜನ ಗೈಸ್, ತುಂಬಾ ರಶ್.
ತುಂಬ ಅಂದರೆ ತುಂಬ ಜನ, ತುಂಬ ರಶ್ ಉಂಟು. ಈಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗುವ ಎಲ್ಲ ಲಕ್ಷಣಗಳು ತೋರ್ತಾ ಇದೆ ಅಷ್ಟೇ.
ಫಲಪೂಜೆಯನ್ನ ನೆರವೇರಿಸುವ ಪುಣ್ಯತಮ ಕೈಂಕರ್ಯದಲ್ಲಿ ಪಾಲ್ಗೊಳ್ಳುವುದಕ್ಕೆ ನಾಗಪಾತ್ರಿಗಳ ಜೊತೆಯಲ್ಲಿ
ಹಾಡುದೊಂದು ಬಾಕಿ ಈಗ.
ಗೈಸ್ ಕಾದು ಕಾದು ಸಾಕಾಯ್ತು ಗೈಸ್.
ಭಗವದ್ಭಕ್ತರು ಪುಣ್ಯಪ್ರದವಾದ ಧಾರ್ಮಿಕ ಕೈಂಕರ್ಯಕ್ಕೆ ಆಗಮಿಸಿ
ಒಂದು ಆವಾಗ್ಲೇ ಬಂದು ಕುತ್ಕೊಂಡಿದ್ದು ಇನ್ನಷ್ಟೊತ್ತಿಗೆ.
ಯಾವುದಕ್ಕೆ ಕಾದಿದ್ದು ಅಂತ ಹೇಳಿ, ಊಟಕ್ಕೆ.
ಅನ್ನಪ್ರಸಾದವನ್ನ ಸ್ವೀಕರಿಸಿ ನಾಗದೇವರ ಕೃಪೆಗೆ
ಊಟ ಈಗ
ಇಲ್ಲ ಗೈಸ್,
ಪಾತ್ರರಾಗ್ತಾರೆ.
ಅನ್ನದಾನ ಸ್ಟಾರ್ಟ್ ಆಗುತ್ತಂತೆ.
ಇವಳ ಸಾಂಗ್
ಅವರಿಗೆ ಯಾವುದೇ ಗೊಂದಲಗಳಾಗದ ಹಾಗೆ ಸ್ವಚ್ಛತೆಯನ್ನ, ಸಭ್ಯತೆಯನ್ನ, ಸೂಕ್ತವಾದ ಮಾರ್ಗದರ್ಶನವನ್ನ ನೀಡಬೇಕಾದದ್ದು ಭಗವದ್ಭಕ್ತರಾದ ಸ್ವಯಂ ಸೇವಕರಾದ ನಮ್ಮ ಕರ್ತವ್ಯ.
ಅನ್ನದಾತ ಅನ್ನ ಅನ್ನದಾನ ಸ್ಟಾರ್ಟ್ ಆದ್ಮೇಲೆ ಇವ್ರು ಸೀದಾ ಅಲ್ಲಿಗೆ ಹೋಗು. ಅಲ್ಲಿ ಮೈಕಲ್ಲಿ ಅನೌನ್ಸ್ ಮಾಡಿದ್ರ ಅನ್ನದಾನ ಸ್ಟಾರ್ಟ್ ಆಗ ಕಿವಿ ಉದ್ದ ಆಯ್ತು ಇವಳಿಂದ.
ನಿಮ್ಮೆಲ್ಲರ ಗಮನದಲ್ಲಿರಲಿ.
ನನ್ನ ಅಕ್ಕ ಒಂದು ಹಾಡು ಹೇಳ್ತಾಳಂತೆ. ಯಾವ್ದು? ಭಕ್ತಿಗೀತೆ, ಭಾವಗೀತೆ, ಚಲನಚಿತ್ರ ಗೀತೆ?
ಇಲ್ಲ, ನಾನು ಇದು ಯಾವ ಪ್ರೋಗ್ರಾಮ್?
ಹಾ, ನಾಗದೇವ್ರದ್ದು ಬಾ, ಹೇಳ್ ಬಾ.
ನಾನು ನಾಗದೇವ ಯಾವ ಒಂದು ಹಾಡು ಹೇಳ್ಕೊಡು ಯಾವ್ದಂತ.
ನಾಗದೇವ್ರದ್ದು ಯಾವ್ದು ಅಮ್ಮ? ನಾಗದೇವ್ರದ್ದು ಒಂದು ಹಾಡು ಹೇಳಮ್ಮ. ಆ ಬಾರಿ ಬಾ ಬಾ.
ಹಾ
ಶ್ರೀನಿಧಿ ಮತ್ತು ಸಂಗಡಿಗರಿಂದ ಭಕ್ತಿಗೀತ ಭಕ್ತಿಗೀತೆಯ ಕಾರ್ಯಕ್ರಮ. ಹಾ ಸ್ಟಾರ್ಟ್.
ಬರ್ಬೇಕು.
ನಂಬಿದೆ ನಿನ್ನ
ಏ ಕರೆಕ್ಟ್ ಡವ್ ಮಾಡಬೇಡ ಆಯ್ತಾ?
ಆಯ್ತಾ ಆಯ್ತಾ?
ಯಾಕೆ ಜನರೇ, ಆಡಿ ಜನರೇ.
ಕೋಲ್ಡ್ ತಿಂದು ಶೀತ ಆಗಿದೆ ಗೈಸ್.
ಸಮ ಅಷ್ಟು ಮುಕ್ಕಿದ್ಲು ಹೋಟೆಲಲ್ಲಿ, ಕೋಲ್ಡ್ ತಿಂದು ಶೀತ ಆಗಿದೆ ಅಂತ. ನಾವು ಕೆಳಗೆ ಕೂತ್ಕೊಂಡು ಗಮ್ಮತ್ತು ಮಾಡ್ತಾ ಇದ್ವಿ. ಆಮೇಲೆ ಸ್ವಲ್ಪ ಹೊತ್ತಿನ ನಂತರ ನಮ್ಮ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ನಾನು ಶಿಸ್ತಿನಿಂದ ಭಕ್ತಿಯಿಂದ ಸಾಂಗ್ಸ್ ಎಲ್ಲ ಹಾಡ್ತಾ ಇದ್ದೆ. ನಾನು ಇಲ್ಲಿ ಹಾಡಿರೋ ಭಕ್ತಿಗೀತೆಯ ಸ್ವಲ್ಪ ವಿಡಿಯೋ ಕ್ಲಿಪ್ಪನ್ನು ಇಲ್ಲಿ ಹಾಕಿದ್ದೀನಿ, ನೀವೇ ನೋಡ್ಬೋದು. ಫುಲ್ ಸಾಂಗ್ ಬೇಕಾದರೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ಮುಂದೆ.
ವಿಶ್ವೇಶ್ವರ ವಿರೂಪಾಕ್ಷ ವಿಶ್ವರೂಪ ಸದಾ ಶಿವ. ಶರಣಂ ಭವ ಭೂತೇಶ ಕರುಣಾಕರ ಶಂಕರ. ಕರುಣಾಕರ ಶಂಕರ. ಕರುಣಾಕರ ಶಂಕರ.
ಒಂದು ಎರಡು ಗಂಟೆ ಹಾಗೆ ನಾವು ಪ್ರೋಗ್ರಾಮನ್ನು ಮುಗಿಸಿದ್ವಿ. ಆಮೇಲೆ ಊಟಕ್ಕೆ ಹೋದ್ವಿ.
ಅಭಿವೃದ್ಧಿ ಯೋಜನೆಯ ಎಲ್ಲ
ಈಗ ನನ್ನ ಫೇವ್ರೇಟ್ ಪಾರ್ಟ್ ಊಟ. ನಮ್ಮಪ್ಪನಿಗೆ ಕರಿತಾ ಇದ್ದಾರೆ ಅಲ್ಲಿ ನಾಗರಾಜ ನಾಗರಾಜ.
ವಾಸುಕಿ ಫುಲ್ ಆಗಿದೆ, ನಾಗರಾಜ ಹಾಲ್ ಖಾಲಿ ಇದೆ, ಎಲ್ಲ ಬಂದ ಈಗ ಸ್ವಲ್ಪ ಫ್ರೀ ಇದೆ, ಊಟ ಮಾಡಿಕೊಳ್ಬಹುದು.
ಅಲ್ಲಿ ಅಲ್ಲಿ ನೋಡಿ ನಾಗರಾಜ ಹಾಲ್ ಖಾಲಿ ಇದೆ. ಯಾರೇನು ತಿನ್ಲಿಕ್ಕೆ ಸ್ಟಾರ್ಟೇ ಮಾಡಲಿಲ್ಲ, ನಂದು ಒಂದು ಹಾಕಿದ್ದು ಒಂದು ಖಾಲಿ.
ಅಲ್ಲಿ ಶೇಷಶಯನ ಹಾಲ್ನ ಸಿಬ್ಬಂದಿ ಅವರು.
ಅದು ಗಡ್ಡೆ ಎಂತ ಅಂದರೆ ಸುವರ್ಣ ಗಡ್ಡೆ, ಜೀ ಕನ್ನಡ ಗಡ್ಡೆ ಅಲ್ಲ, ಸುವರ್ಣ ಗಡ್ಡೆ.
ಸುವರ್ಣಗಡ್ಡೆ.
Let's start batting. ವಿಷಯ ಅಂತ ಅಂದರೆ ನಾವು ಮನೆಯಲ್ಲಿರುವಾಗ ಹನ್ನೆರಡೂವರೆ ಹಾಗೆ ನಾವು ಒಂದು ಗಂಟೆ ಹಾಗೆ ನಾವು ಊಟ ಮಾಡ್ತೇವೆ. ಪ್ರೋಗ್ರಾಮಿಗೆಲ್ಲ ಹೋಗು ಹೋದಾಗ ಅಲ್ಲಿ ಊಟ ಮಾಡಲಿಕ್ಕೆಲ್ಲ ಮೂರುವರೆ ಎರಡೂವರೆ ಹಾಗೆಲ್ಲ ಆಗ್ತದೆ. ಸೊ ಇಲ್ಲಿ ಕೂಡ ಎರಡೂವರೆ ಆಯಿತು. ನನ್ನ ವೀಕ್ನೆಸ್ ಅಂತ ಅಂದರೆ ನನಗೆ ಹಸಿವು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ನಾನು ಒಳ್ಳೆ ಬಕಾಸುರಿ ಥರ ಊಟ ಮಾಡಿದೆ. ಊಟ ಚೆನ್ನಾಗಿತ್ತು. ನಾನು ಪ್ರೋಗ್ರಾಮಿಗೆ ಹೋದಾಗ ಎಲ್ಲ ಕಡೆ ನನಗೆ ಸನ್ಮಾನ ಮಾಡ್ತಾರೆ, ಹಾಡಿದ್ದು ಖುಷಿಯಾಗಿ. ಅದ್ರ ಬಗ್ಗೆ ನನಗೆ ತುಂಬಾ ಖುಷಿ ಉಂಟು. ಈ ಪ್ರೋಗ್ರಾಮಲ್ಲಿ ನನಗೆ ತುಂಬ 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 ಖುಷಿಯಾಗಿದೆ ಅಂತ ಅಂದರೆ ನನ್ನ ಬೆನ್ನೆಲುಬು ಆಗಿರುವಂಥ ನನ್ನ ಅಮ್ಮನಿಗೆ ಕೂಡ ಸನ್ಮಾನ ಮಾಡಿದರು. ಅಮ್ಮ ನಾನು ಪ್ರೋಗ್ರಾಮಿಗೆ ಹೋಗಲಿಕ್ಕೆ ಪ್ರತಿಯೊಂದು ಹೆಲ್ಪ್ ಕೂಡ ಮಾಡ್ತಾರೆ, ಅಪ್ಪ ಅಮ್ಮ ಇಬ್ಬರೂ. ಅದರಲ್ಲಿ ಅಮ್ಮನಿಗೆ ಸನ್ಮಾನ ಮಾಡಿದರು. ಸೊ ನನಗೆ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಜನ್ಸಾಲೆಯಲ್ಲಿ ತುಂಬ ಅದ್ಧೂರಿಯಾಗಿ ಅದ್ಭುತವಾಗಿ ಚತುರ್ಪವಿತ್ರ ನಾಗಮಂಡಲವನ್ನು ನಡೆಸಿದಂತಹ ಎಲ್ಲ ಆಡಳಿತ ಮಂಡಳಿಯವರಿಗೂ ನಾನು ಈ ಮೂಲಕ ತುಂಬ ಅಂದರೆ ತುಂಬ thanks ಹೇಳ್ತೇನೆ. ಎಸ್ಪೆಷಲಿ ಶ್ರೀಕಾಂತ್ ನಾಯಕ್ ಸರ್ ಅವರಿಗೆ, ಯಾಕಂದರೆ ಅವರು ಅವರೇ ನಮಗೆ ಪ್ರೋಗ್ರಾಮಿಗೆ ಹೇಳಿದ್ದು. ಸೊ ತುಂಬ ಅಂದರೆ ತುಂಬ thanks. ನನಗೆ ತುಂಬಾ ಖುಷಿ ಆಯಿತು. ನನ್ನ ಅಪ್ಪ ಅಮ್ಮ ಎಲ್ಲಿ ಪ್ರೋಗ್ರಾಮ್ ಇದ್ದರೂ ಕೂಡ ಬರ್ತಾರೆ, ತುಂಬಾ ಸಪೋರ್ಟ್ ಮಾಡ್ತಾರೆ. ನಾನು ಸಂಗೀತ ಕ್ಷೇತ್ರದಲ್ಲಿ ಒಂದಿಷ್ಟು ಗುರುತಿಸಿಕೊಂಡಿದ್ದೇನೆ ಅಂತ ಹೇಳಿದರೆ ಅದಕ್ಕೆ ಕಾರಣವೇ ನನ್ನ ಅಪ್ಪ ಅಮ್ಮ. ಸೊ ಅವರಿಗೆ ನಾನು ಈ ಮೂಲಕ ತುಂಬಾ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ಸಾಕಂಡ್ ಗಾಯ್ಸ್.
ಏನ್ ಗೊತ್ತಾ ಗೈಸ್, ಊಟ ಮಾಡುವಾಗ ಊಟಕ್ಕೆ ನಮಸ್ಕಾರ ಮಾಡಿ ಊಟ ಮಾಡ್ಬೇಕು, ಹೇಳಂಗ ಮಾಡಿಲ್ಲ ಗೈಸ್.
ನಾನು ಮಾಡ್ತೆ ಊಟಕ್ಕೆ ನಮಸ್ಕಾರ, ಬಟ್ ಇವತ್ತು ಮಾಡಲಿಲ್ಲ.
ತಿನ್ನೋದು ಗಡ್ಬಿಡಿಯಲ್ಲಿ ಎಂತ ಸಹ ಮಾಡಲಿಲ್ಲ.
ಹಸುವಾಯ್ತಲ್ಲ, ಗಡಿಬಿಡಿಯಲ್ಲಿ ಮರ್ತೇ ಹೋಯಿತು. ಫೈನಲಿ ನಾವು ಮನೆಗೆ ಬಂದು ರೀಚ್ ಆದ್ವಿ. ತುಂಬಾ ಸುಸ್ತಾಯಿತು. ಐದು ತಿಂಗಳ ನಂತರ ನೀನು ನನ್ನ ಪ್ರೋಗ್ರಾಮ್ ನೋಡಿದ್ದೆ, ನಿಂಗೆ ಎಂತ ಅನಿಸ್ತು?
ಪ್ರೋಗ್ರಾಮ್ ಸೂಪರ್ ಆಯ್ತು. ಜನರೆಲ್ಲ ಒಳ್ಳೆ ಪ್ರೋತ್ಸಾಹ ಕೊಟ್ಟಿದ್ರು ಇವಳ ಸಾಂಗಿಗೆ.
ಹಾಂ,
ಅದೆಲ್ಲ ನೋಡಿ ನಂಗೆ ತುಂಬಾ ಖುಷಿ ಆಯ್ತು.
ತೋ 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 ತೋ
ಆಮೇಲೆ ಸ್ವಲ್ಪ ಕಣ್ಣಲ್ಲಿ ನೀರು ಬಂತು, ಎಲ್ಲ ಒರೆಸ್ಕೊಂಡೆ.
ಬರಲಿಲ್ಲ. ಹೋದ್ಸಲ ನಾಗಮಂಡಲದ್ದು ಕಾರ್ಯಕ್ರಮಕ್ಕೆ ಇವಳಿಗೆ ಕರ್ಕೊಂಡು ಹೋಗಿದ್ದು, ಅಲ್ಲೇ ಆ ಆ ಮಾಡಿ ಬಿತ್ಕೊಂಡಿದ್ಲು. ಈ ಸಲ ಅಮ್ಮ ಕೂಡ ಬಂದಿದ್ದರಿಂದ ಇವಳಿಗೆ ನಿದ್ರೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ಹ್ಮ್
ಓವರ್ ಆಲ್ ಪ್ರೋಗ್ರಾಮ್ ನಂಗೆ ಖುಷಿ ಆಯ್ತು, ಚೆನ್ನಾಗಿತ್ತು.
ಹ್ಮ್ ಅಮ್ಮ ಬಂದ್ರು ಇವತ್ತು ಸನ್ಮಾನ ಮಾಡಿದ್ರು.
ಆಮೇಲೆ ಅಲ್ಲಿ ಊರವರೆಲ್ಲ ಇನ್ನೊಂದೇನಂದ್ರೆ,
ಅಮ್ಮನಿಗೆ ಎಂತ ಅನ್ಸ್ತು ಅಂತ ಕೇಳುವ. ಹಾ, ಎಂತ ಅನ್ಸ್ತು?
ಎಂತ ಇಲ್ಲ, ತುಂಬ ಖುಷಿ ಆಯ್ತು ಅಷ್ಟೆ.
ಆ ಅಷ್ಟೇ ಅಷ್ಟೇ. ಏನಂತೀರಾ? ಅಷ್ಟೇ.
ಅಷ್ಟೆ.
ಆ, ಮತ್ತೆ ಮಗಳ ಬಗ್ಗೆ ನಿಮ್ಮ ಆ,
ಮಗಳ ಸಾಧನೆ ನೋಡಿ ಖುಷಿ ಆಗ್ತಾ ಉಂಟು.
ಸ್ವಲ್ಪ ಗಟ್ಟಿ ಮಾತಾಡಿ, ಬೈಯುವಾಗೆಲ್ಲ ಅಂತ ವಾಯ್ಸ್ ಮೇಲೆ ಈಗ ಸ್ವಲ್ಪ ಖುಷಿ ಆಗ್ತುಂಟು ಅಂತ ಉಗುರಲ್ಲ, ಗಟ್ಟಿ ಮಾತಾಡ್ಬೇಕು.
ಸ್ವಲ್ಪ ಗಟ್ಟಿ ಮಾತಾಡು, ಮೈಕ್ ಇಲ್ಲ.
ಗಟ್ಟಿ ಅಂತ ಇಲ್ಲ, ಎಂತಂದ್ರೆ ಮಗಳು ಇನ್ನು ಸಾಧನೆ ಮಾಡ್ಬೇಕು, ಮತ್ತೆ ಮುಂದೆ ಹೋಗ್ಬೇಕು.
ನೀ ಹೇಳ್ತಿದ್ದಂತ
ಇಲ್ಲಪ್ಪ.
ಗೈಸ್,
ನನ್ಗೂ ಖುಷಿ ಆಯ್ತು ಗೈಸ್. ಆದ್ರೆ ಸ್ವಲ್ಪ ಅಮ್ಮನಿಗೆ ಸನ್ಮಾನ ಮಾಡುವಾಗ ಸ್ವಲ್ಪ ಅಳು ಬಂತು. ಎಂತಕ್ಕಂದ್ರೆ ಅಷ್ಟು ದೂರ ಇವಳ ಜೊತೆ ಹೋಗಿದ್ದೇನೆ ಗೈಸ್, ನನ್ಗೊಂದು ಕರಿಬೇಕಲ್ಲ.
ಇನ್ನೂ ಇಂಥವರೆಲ್ಲ ಇದ್ದಾರೆ guys. First time full vlog ಮಾಡಿದಾಗ ನೀವು ತುಂಬಾ ತುಂಬಾ ಸಪೋರ್ಟ್ ಮಾಡಿದ್ರಿ. I think one K views ಆಯ್ತಂತ ಒನ್ ಒನ್ ಡೇಯಲ್ಲಿ. ಸೊ ತುಂಬ ಖುಷಿ ಆಯಿತು. ಸೊ ಮುಂದೆ ಕೂಡ ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು ನನಗೆ. ಸೊ ಆಶೀರ್ವಾದ. Thank you, bye bye. ಮತ್ತೆ ಸಿಗುವ ಮುಂದಿನ ಮಿನಿ ವ್ಲಾಗಲ್ಲಿ.
ಇವತ್ತು ನಾಗಮಂಡ್ಲಕ್ಕೆ ಯಾರೆಲ್ಲ ಬಂದಿದ್ರಿ, ಆಮೇಲೆ ಇವಳ ಸಾಂಗ್ ಯಾರೆಲ್ಲ ಕೇಳಿದ್ರಿ ಎಲ್ಲ ಕಮೆಂಟ್ ಅಲ್ಲಿ ಹೇಳಿ ಗೈಸ್.
ಹಾಂ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಅಷ್ಟೇ, ಬಾಯ್.
ಬಾಯ್.